ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan ಜೈಲು ಪಾಲಾಗಿದ್ದಾರೆ. ಆದರೆ ಈ ಸಂದರ್ಭದಲ್ಲೂ ಕೂಡ ಒಂದು ಖುಷಿ ಸುದ್ದಿ ಜೊತೆಗೆ ಅವರ ಅಭಿಮಾನಿಗಳು ಸಂಭ್ರಮ ಪಡುವಂತ ಒಂದು ಸುದ್ದಿ ಇದು. ಏನಪ್ಪಾ ಅಂತ ಅಂದ್ರೆ, ಫಿಲಂ ಫೇರ್ ಸೌತ್ನಲ್ಲಿ ಮಿಸ್ ಆಗಿದ್ದಂಥ ಅವಾರ್ಡ್ಗಳು ಸೈಮಾದಲ್ಲಿ ಬಂದಿದೆ. darshan ಅಭಿನಯದ Kaatera ಸಿನಿಮಾಗೆ ನಾಲ್ಕು ಅವಾರ್ಡ್ಗಳು ಬಂದಿದ್ದಾವೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಫಿಲಂ ಫೇರ್ ಸೌತ್ನಲ್ಲಿ ಅವಾರ್ಡ್ ಮಿಸ್ ಆಯ್ತು, ಸೈಮಾದಲ್ಲಿ ಚಾನ್ಸ್ ಗಿಟ್ಟಿಸಿಕೊಂಡಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿರುವ ಕಾಟೇರನಿಗೆ ಬರೋಬ್ಬರಿ ನಾಲ್ಕು SIIMA award. Blockbuster Kaatera ಸಿನಿಮಾಗೆ ಗೋಲ್ಡನ್ ಬ್ಯೂಟಿ ಒಲಿದಿದೆ. ಅತ್ಯುತ್ತಮ ಚಿತ್ರ ಪ್ರಶಸ್ತಿ ಪಡೆದ darshan ಅಭಿನಯದ Kaatera ಅತ್ಯುತ್ತಮ ಸಂಗೀತ ನಿರ್ದೇಶಕ ಪ್ರಶಸ್ತಿಯನ್ನ ವಿ ಹರಿಕೃಷ್ಣ ಬಾಚಿಕೊಂಡಿದ್ದಾರೆ. ಅತ್ಯುತ್ತಮ ಯುವ ನಟಿ ಪ್ರಶಸ್ತಿಯನ್ನ ಪಡೆದಿದ್ದಾರೆ ಆರಾಧನಾ ರಾಮ್. ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಪ್ರಶಸ್ತಿಯನ್ನ ಮಂಗ್ಲಿ ಪಡೆದುಕೊಂಡಿದ್ದಾರೆ. ಪಸಂದಾಗವನೇ ಹಾಡಿಗೆ ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಅವಾರ್ಡ್ ಬಂದಿರೋದು. ತರುಣ್ ಸುಧೀರ್ ನಿರ್ದೇಶನದ Kaatera ಚಿತ್ರಕ್ಕೆ ಸೈಮಾದಲ್ಲಿ ಬರೋಬ್ಬರಿ ನಾಲ್ಕು ಅವಾರ್ಡ್ಗಳು ಬಂದಿದೆ. ಎಲ್ಲೋ ಒಂದ್ ಕಡೆ ಫಿಲಂ ಫೇರ್ ಸೌತ್ನಲ್ಲಿ ಅವಾರ್ಡ್ ಬರಬೇಕಾಗಿತ್ತು, ಆದ್ರೆ ಮಿಸ್ ಆಗಿತ್ತು. ಸಹಜವಾಗಿ ಇದು darshan ಮತ್ತು ಆ ಚಿತ್ರತಂಡಕ್ಕೆ ನಿರಾಸೆ ಉಂಟಾಗಿತ್ತು, ಅವರ ಫ್ಯಾನ್ಸ್ಗೂ ಕೂಡ ನಿರಾಸೆ ಆಗಿತ್ತು. ಆದ್ರೆ ಸೈಮಾದಲ್ಲಿ ನಾಲ್ಕು ಅವಾರ್ಡ್ಗಳನ್ನ ಬಾಚಿಕೊಳ್ಳುವಲ್ಲಿ Kaatera ತಂಡ ಯಶಸ್ವಿಯಾಗಿದೆ.